ಎಲ್ಲರಿಗೂ ನಮಸ್ಕಾರ. ಬಾರೋ ಈ ಬರಿದಾದ ನನ್ನೀ ಬಾಳಿಗೆ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಬಾರೋ ಈ ಬರಿದಾದ ನನ್ನೀ ಬಾಳಿಗೆ, ಬಾರೋ ಈ ಬರಿದಾದ ನನ್ನೀ ಬಾಳಿಗೆ, ನೀ ಬಾರದೆ ಹೇಗರಳುವುದು ನನ್ನೀ ಬರಿದಾದ ಬಾಳಿಲ್ಲಿ. ನೀ ಬಾರದೆ ಹೇಗರಳುವುದೋ ನನ್ನೀ ಬರಿದಾದ ಬಾಳಿಲ್ಲಿ. ಬಾರೋ ಈ ಬರಿದಾದ ನನ್ನೀ ಬಾಳಿಗೆ. ನೀ ಮರಳಿ ಬಾರೋ, ಅರಳಿಸೋ ಈ ಮುದುಡಿದ ನನ್ನೀ ಬಾಳನು. ನೀ ಮರಳಿ ಬಾರೋ, ಅರಳಿಸೋ ಈ ಮುದುಡಿದ ನನ್ನೀ ಬಾಳನು. ನಾನೀಗ ಏಕಾಂಗಿಯಾಗಿರುವೆ, ನಾನೀಗ ಆಗಿರುವೆ ಏಕಾಂಗಿಯೋ. ನಾನೀಗ ಏಕಾಂಗಿಯಾದ ಮೇಲೆ ಈ ಬದುಕೇ ಒಂಟಿತನಕ್ಕೆ ಸೋತೋಗಿದೆ. ನಾನೀಗ ಏಕಾಂಗಿಯಾದ ಮೇಲೆ ಈ ಬದುಕೇ ಒಂಟಿತನಕ್ಕೆ ಸೋತೋಗಿದೆ. ಹೊಸ ನೆಂಟನ ಆಗಮನಕ್ಕೆ ನನ್ನೀ ಮೈಮನ ಅರಳಿದೆ. ಈ ನನ್ನೀ ಮನ ಅರಳಿದೆ ಹೊಸ ನೆಂಟನ ಆಗಮನಕ್ಕೆ. ನನ್ನೀ ಮೈಮನದ ಚಿಗುರಿವೆ, ಮೈಮನದ ಬಯಕೆ ಚಿಗುರಿವೆ, ಗರಿಗೆದರಿವೆ. ನನ್ನೀ ಒಂಗನಸು ನನ್ನಂಗಾಂಗ ತುಂಬಿ ಹೋಗಿ ಪ್ರತಿ ಇರುಳಿನ ನಿದಿರೆ ದೂರ ಸರಿದು ಪ್ರತಿ ನಿಮಿಷ ನಿನ್ನ ಗಮನದ ದಾರಿಗೆ ನನ್ನೀ ಹೃದಯ ಬಾಗಿಲ ತೆರೆದಿದೆ. ತೆರೆದ ಈ ಹರೆಯದ ಹೃದಯಕ್ಕೆ ನಿರಾಸೆಯ ನೀರೆರಚದೆ, ತೆರೆದ ಈ ಹರೆಯದ ಹೃದಯಕ್ಕೆ ನಿರಾಸೆಯ ನೀರೆರಚದೆ, ಬಾರೋ ಈ ಬರಿದಾದ ನನ್ನೀ ಬಾಳಿಗೆ, ಬಾರೋ ಈ ಬರಿದಾದ ನನ್ನೀ ಬಾಳಿಗೆ. ನೀ ಬಂದು ಬೆಳದಿಂಗಳ ಬೆಳಕಾಗೋ ಈ ಬರಿದಾದ ಬಾಳಿಗೆ, ಬಾರೋ ನೀ ಬಂದು ಬೆಳದಿಂಗಳ ಬೆಳಕಾಗೋ ಈ ಬರಿದಾದ ಬಾಳಿಗೆ, ಬಾರೋ ಈ ಬರಿದಾದ ನನ್ನೀ ಬಾಳಿಗೆ. ನೀ ಬಾರದೆ ಹೇಗರಳುವುದೋ ನನ್ನೀ ಬರಿದಾದ ಬಾಳಿಲ್ಲಿ, ನೀ ಬಾರದೆ ಹೇಗರಳುವುದೋ ನನ್ನೀ ಬರಿದಾದ ಬಾಳಿಲ್ಲಿ, ಬಾರೋ ಈ ಬರಿದಾದ ನನ್ನೀ ಬಾಳಿಗೆ.